ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ಇಂದೊಂದು ಮೈಲಿಗಲ್ಲಿನ ದಿನ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ISRO ತನ್ನ ಶಕ್ತಿಶಾಲಿ ರಾಕೆಟ್ ಆದ ಉಡಾವಣಾ ವಾಹನ ಮಾರ್ಕ್ ತ್ರೀ ಅಂದರೆ L V M three M five ಮೂಲಕ ತನ್ನ ಅತ್ಯಂತ ಭಾರವಾದ ಸಂವಹನ ಉಪಗ್ರಹವಾದ ಸಿಎಂಎಸ್ ಜೀರೋ ತ್ರೀ ಅಂದರೆ ಜಿಸ್ಯಾಟ್ ಸೆವೆನ್ ಆರ್ ಅನ್ನು ಉಡಾವಣೆ ಮಾಡಲು ಸಿದ್ಧವಾಗಿದೆ. ಈ ಮಿಷನ್ ಭಾರತದ ತಾಂತ್ರಿಕ ಸ್ವಾವಲಂಬನೆಯೆಡೆಗೆ ಒಂದು ಮಹತ್ತರವಾದ ಹೆಜ್ಜೆಯಾಗಿದ್ದು, ಇದು ಮೊದಲ ಬಾರಿಗೆ ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋಗ್ರಾಂಗಳಷ್ಟು ತೂಕವಿರುವ ಉಪಗ್ರಹವನ್ನು ಭಾರತೀಯ ನೆಲದಿಂದ ಜಿಯೋಸಿಂಕ್ರೋನಸ್ ಟ್ರಾನ್ಸ್ಫರ್ ಆರ್ಬಿಟ್ಗೆ ಉಡಾಯಿಸುತ್ತದೆ. ಬಾಹುಬಲಿ ಎಂದು ಪ್ರಸಿದ್ಧವಾಗಿರುವ ನಲವತ್ಮೂರು ಪಾಯಿಂಟ್ ಐದು ಮೀಟರ್ ಎತ್ತರದ ಎಲ್ವಿಎಂ ರಾಕೆಟ್ ಇಂದು ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಎಸ್ಎಚ್ಕೆ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಹಾರಲಿದೆ. ಈ ಸಾಧನೆ ತನ್ನ ದೊಡ್ಡ ಸಂವಹನ ಉಪಗ್ರಹಗಳನ್ನು ಉಡಾಯಿಸಲು ಏರಿಯನ್ ಸ್ಪೇಸ್ನಂತಹ ವಿದೇಶಿ ಉಡಾವಣಾ ವಾಹನಗಳ ಮೇಲಿನ ಭಾರತದ ಅವಲಂಬನೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕುತ್ತದೆ. ಸಿಎಂಎಸ್ ಜೀರೋ ತ್ರೀ ಸಿ ವಿಸ್ತರಿಸಿದ ಸಿ ಹಾಗೂ ಕು ಬ್ಯಾಂಡ್ಗಳಲ್ಲಿ ಟ್ರಾನ್ಸ್ಪಾಂಡರ್ಗಳನ್ನು ಹೊಂದಿರುವ ಮಲ್ಟಿ ಬ್ಯಾಂಡ್ ಸಂವಹನ ಪವರ್ ಹೌಸ್ ಆಗಿದೆ. ಇದರ ಮುಖ್ಯ ಉದ್ದೇಶ ದೇಶದ ಸಂವಹನ ಮೂಲಸೌಕರ್ಯಗಳನ್ನು ಗಣನೀಯವಾಗಿ ಹೆಚ್ಚಿಸುವುದು, ಭಾರತೀಯ ಮುಖ್ಯ ಭೂಭಾಗ ಹಾಗೂ ಸುತ್ತಮುತ್ತಲಿನ ಸಾಗರೀಯ ಪ್ರದೇಶಗಳಿಗೆ ಉತ್ತಮ ಸಂಪರ್ಕವನ್ನು ಒದಗಿಸುವುದು. ರಕ್ಷಣೆಗಾಗಿ ಸ್ಟ್ರಾಟಜಿಕ್ ಮಹತ್ವ. ನಿರ್ಣಾಯಕವಾಗಿ ಇದು ಭಾರತೀಯ ನೌಕಾಸೇನೆಗೆ ಹಳೆಯ ಜಿಎಸ್ಯಾಟ್ ಸೆವೆನ್ ರುಕ್ಮಿಣಿಗೆ ಬದಲಾಗಿ ಮುಂದಿನ ಪೀಳಿಗೆಯ ಆಸ್ತಿಯಾಗಿದೆ. ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುವ ನೌಕಾಸೇನೆಯ ಹಡಗುಗಳು, ಜಲಾಂತರ್ಗಾಮಿ ನೌಕೆಗಳು ಮತ್ತು ವಿಮಾನಗಳಿಗೆ ಸುರಕ್ಷಿತ ನೈಜ ಸಮಯದ ಸಂವಹನ ಬೆನ್ನೆಲುಬಾಗಿ ಇದು ಕಾರ್ಯನಿರ್ವಹಿಸುತ್ತದೆ. ಈ ನಿಯೋಜನೆ ಭಾರತದ ಕಡಲ ಡೊಮೇನ್ ಜಾಗೃತಿ ಮತ್ತು ನೆಟ್ವರ್ಕ್ ಕೇಂದ್ರಿತ ಯುದ್ಧ ಸಾಮರ್ಥ್ಯಗಳನ್ನು ಡ್ರಮ್ಯಾಟಿಕ್ ಆಗಿ ಸುಧಾರಿಸುತ್ತದೆ, ರಾಷ್ಟ್ರೀಯ ಭದ್ರತೆಯನ್ನು ಬಲಪಡಿಸುತ್ತದೆ. ಈ ಉಡಾವಣೆಯು ಎಲ್ವಿಎಂ ಸಿಸ್ಟಂನ ವಿಶ್ವಾಸಾರ್ಹತೆಯನ್ನು ಸಹ ಪ್ರಮಾಣೀಕರಿಸುತ್ತದೆ. ಇದು ಭಾರತದ ಮಹತ್ವಾಕಾಂಕ್ಷಿ ಮಾನವಸಹಿತ ಬಾಹ್ಯಾಕಾಶ ಮಿಷನ್ ಗಗನ್ಯಾನ್ಗಾಗಿ ಆಯ್ಕೆ ಮಾಡಲ್ಪಟ್ಟ ವೇದಿಕೆಯಾಗಿದೆ. ನಾಲ್ಕು ಸಾವಿರದ ನಾಲ್ಕುನೂರು ಕೆಜಿ ಪೇಲೋಡ್ನೊಂದಿಗೆ ಎಲ್ವಿಎಂ ತ್ರೀ ಎಂ ಫೈವ್ ಯಶಸ್ವಿ ಹಾರಾಟವು ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಕ್ರಮವನ್ನು ಬೆಂಬಲಿಸುವ ಒಂದು ನಿರ್ಣಾಯಕ ತಾಂತ್ರಿಕ ಪ್ರದರ್ಶನವಾಗಿದೆ. ಈ ಐತಿಹಾಸಿಕ ಉಡಾವಣೆಯ ಲೈವ್ ಕವರೇಜ್ ಅನ್ನು ವೀಕ್ಷಿಸಲು ಮರೆಯಬೇಡಿ.